Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇದು ಬಂದು ಶನಿವಾರದ ವ್ಲಾಗು ನಾನು ಹಾಕ್ತಾ ಇರೋದು. ನಮ್ಮ ಮನೆ ಹಿಂದೆ ಮುಂದೆ ಎಲ್ಲ ಗಣೇಶ ಕೂರಿಸಿದ್ದಾರೆ. ಅದರಿಂದ ನೋಡ್ಕೊಂಡು ಬರೋಕ್ಕೆ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಈ ಸರಿ ದೊಡ್ಡ ದೊಡ್ಡ ಗಣಪತಿನೇ ಇಟ್ಬಿಟ್ಟಿದ್ರು, ಅದನ್ನ ನೋಡ್ಕೊಂಡು ಬರಬೇಕು ಅಂತ ಆಸೆ ಪಡ್ತಾಯಿದ್ರು ಅಂತ ನಮ್ಮ ಮಾಮ ಕೆಲಸದಿಂದ ಬಂದ ತಕ್ಷಣ ಕರ್ಕೊಂಡೋಗಿದ್ರು ನೋಡ್ಕೊಬರೋಕ್ಕೆ. ಅದ್ರದ್ದೇ ಫೋಟೋ ಫಸ್ಟ್ ಹಾಕಿರೋದು ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ. ಅದಾದಮೇಲೆ ನಾನು ಸ್ವಲ್ಪ ಬೆಳಗ್ಗೆ ಅಡುಗೆ ಲಂಚ್ಗೆಲ್ಲ ಬೇಕಾಗುತ್ತೆ ಅಂತ ಹೆಸ್ರು ಕಾಳನ್ನ ನೆನೆ ಹಾಕಿ ಸಾಯಂಕಾಲ ಅದನ್ನು ಮೊಳಕೆ ಬರೋಕ್ಕೆ ಬಿಟ್ಟಿದ್ದೆ. ಸ್ವಲ್ಪ ಬರಂಗಿತ್ತು ಬೆಳಗ್ಗೆ ಆಗಿ ನೋಡಿದಾಗ. ಆಗಲೇ ಅಡುಗೆ ಮಾಡಿಬಿಡೋದ ಅಂದ್ಬಿಟ್ಟು ಸಾರನ್ನ ರೆಡಿ ಮಾಡೋಕ್ಕೆ ಮಸಾಲೆ ಎಲ್ಲ ರುಬ್ಬಿ ಸಾರನ್ನ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮಾಮ ಬಂದು ಲಂಚ್ಗೆ ರೈಸ್ ಜೊತೆ ಒಂದು ಮುದ್ದೆ ಕೂಡ ಮಾಡಿ ಕೊಡು ಅಂತ ಹೇಳ್ತಾಯಿದ್ರು ಅಂದ್ಬಿಟ್ಟು ಈ ಸಾಂಬಾರುಗಳೆಲ್ಲ ಈ ಥರ ಮೊಳಕೆ ಸಾರು, ಈ ಥರ ಚಿಕನ್ ಸಾಂಬಾರು, ಮೀನು ಸಾರು, ಇದಕ್ಕೆಲ್ಲ ಚೆನ್ನಾಗಿರುತ್ತೆ ಮುದ್ದೆ ಅಂತ ಅದನ್ನು ಕೂಡ ಇಟ್ಬಿಟ್ಟಿದ್ದೀನಿ. ಆ ಮುದ್ದೆ ಮಾಡಿ ಲಂಚ್ಗೆ ಹಾಕ್ಕೊಡ್ಬೇಕು ನಮ್ಮ ಯಜಮಾನ್ರಿಗೆ. ಇನ್ನು ಈ ಹಿಟ್ಟು ಮಾಡಿರೋದ್ರಿಂದ ನಾನು ಒಂದು 4 ಮುದ್ದೆ ಬರುತ್ತೆ ನಮಗೆ ರಾತ್ರಿಗೂ ಆಗೋಂಗೆ. ಇದಾದಮೇಲೆ ಚಪಾತಿ ಪುನಃ ಮಾಡೋಕ್ಕೆ ಶುರು ಮಾಡಿದೆ. ಇವತ್ತು ಶನಿವಾರ ಇರೋದ್ರಿಂದ ರಿಯಾ ಮಾತ್ರ ಸ್ಕೂಲ್ಗೆ ಹೋಗ್ತಾಳೆ. ಅದರಲ್ಲೂ ಲಂಚ್ ಇರೋದಿಲ್ಲ ರಿಯನ್ಗೆ, ಹಾಫ್ ಡೇ ಇರುತ್ತೆ. ಟಿಫನ್ ಮಾತ್ರ ತಿಂದು ಸ್ಕೂಲ್ಗೆ ಹೋಗ್ತಾಳೆ. ಅದರಿಂದ ಅವಳಿಗೆ 2 ಚಪಾತಿ ಮಾಡಿಕೊಡೋದ ಅಂತ ಮಾಡ್ತಾಯಿದ್ದೀನಿ. ಭಾನುವಾರ ಬಂದು ಇವತ್ತು ನಮ್ಮ ತಂಗಿ ಮನೆಯದು ಶಿಫ್ಟಿಂಗ್ ಇದೆ. ಓಣಂ ಹಬ್ಬ ಇರೋದ್ರಿಂದ ಇವತ್ತೇ ಶಿಫ್ಟ್ ಮಾಡೋದ ಅಂತ ಇದ್ದಾಳೆ. ನಮ್ಮ ತಂಗಿ ಹಳೆ ಓನರ್ ಬಂದು ಸ್ವಲ್ಪ ಬ್ಯಾಲೆನ್ಸ್ ಇಟ್ಕೊಂಡಿದ್ರು ಅಮೌಂಟ್ನ, ಅದನ್ನು ಕೊಟ್ಟಿದ್ದಾರೆ. ಭಾನುವಾರ ಬಂದು ಓಣಂ ಹಬ್ಬ ಇರೋದ್ರಿಂದ ಇವತ್ತೇ ಹಾಲು ಉಗ್ಸೋದ ಅಂತ ಇದ್ದಾರೆ. ಇವತ್ತು ಬಂದು ಎಲ್ಲ ಶಿಫ್ಟಿಂಗ್ ಸಾಮಾನು ನಮ್ಮನೇಲಿ ಸುಮಾರಿದೆ ಅಲ್ವಾ, ಅದನ್ನೆಲ್ಲ ತಗೊಂಡೋಗಿ ಇವತ್ತು ಹೊಸ ಮನೆಗೆ ಹಾಕ್ತಾರೆ. ಈ ವಿಡಿಯೋನ ನಾಳೆ ಶೇರ್ ಮಾಡ್ತೀನಿ ಫ್ರೆಂಡ್. ಈ ವಿಷಯನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಅತ್ತೆದೇನಾಯಿತು ಅಂದರೆ, ಅವರು ಒಂದು ಸರಿ ನಮ್ಮ ದೊಡ್ಡ ಮಾವನ ಹತ್ರ ಹೋಗ್ತೀನಿ ಅಂತಾರೆ, ಒಂದು ಸರಿ ಇಲ್ಲ ನಿಮ್ಮ ಜೊತೆನೇ ಇರ್ತೀನಿ ಅಂತಾರೆ. ಏನು ಮಾಡ್ತೀರಾ ಹೇಳಿ ಅಂದರೆ ಅವ್ರಿಗೆ ಯಾರ್ಯಾರು ಏನು ಹೇಳ್ತಾರೆ ನೆಂಟರುಗಳೆಲ್ಲ ಅದನ್ನೆಲ್ಲ ಕೇಳಿಕೊಂಡು ತಲೆ ಕೆಡ್ಸ್ಕೊಂಬಿಟ್ಟಿದ್ರು. ಯಾರ ಮನೆಗೆ ಹೋಗೋದು ಅಂತ ಆಗ್ಬಿಟ್ಟಿತ್ತು ಅವ್ರಿಗೆ. ನೋಡಿದ್ರೆ ಈಗ ಎಲ್ಲೂ ಹೋಗಲ್ಲ, ನನಗೆ ಬೇರೆ ಮನೆ ಹುಡ್ಕೊಡಿ ಅಂತ ಹೇಳ್ತಾವ್ರೆ. ಈಗ ಶಿಫ್ಟ್ ಮಾಡಿದ್ದೀವಲ್ಲ ಒಂದು ಹೊಸ ಮನೆ, ಆ ಮನೇಲೇ ಇದ್ದಾರೆ. 10 ದಿನ ಟೈಮ್ ಕೊಟ್ಟಿದ್ದಾರೆ ಆ ಓನರು. 10 ದಿನ ಆದಮೇಲೂ ನೀವಿದ್ರೆ ಪೇಂಟ್ ದುಡ್ಡು ಕೊಡಬೇಕು ಅಂತ ಹೇಳಿದ್ದಾರೆ. 10 ದಿನದೊಳಗಡೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅವ್ರಿಗೆ. ಫ್ರೆಂಡ್ಸ್, ಈಗ ಬಂದು ಕಿಚನಲ್ಲಿ ಲಂಚು ಹಾಗೇನೆ ಟಿಫನ್ ಕೆಲಸ ಎಲ್ಲ ಮುಗಿಸ್ದ ಮೇಲೆ ಮುದ್ದೆ ಎಲ್ಲ ಮಾಡಿದ್ನಲ್ವಾ, ಆ ಹಿಟ್ಟು ಹಾಕ್ಬೇಕಾದ್ರೇ ಅಲ್ಲೆಲ್ಲ ಸ್ವಲ್ಪ ಸ್ಟವ್ ಮೇಲೆ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಈಗ ಒರೆಸಿ ಕ್ಲೀನಾಗಿ ಮಾಡಬೇಕು ಸ್ಟವ್ನ.
ಹಾಗೆಯೇ ಈಗ ಫಸ್ಟು ವೆಸಲ್ ವಾಷಿಂಗ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯ ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ನಮ್ಮ ಅತ್ತೆ ಕರೆಕ್ಟಾಗೇ ಇರ್ತಾರೆ, ಅವರು ಏನೋ ಒಂದು ಡಿಸೈಡ್ ಮಾಡಿ ಇಟ್ಟಿರ್ತಾರೆ. ಅವ್ರೇನು ಮಾಡ್ತಾರೆ, ಇನ್ನೂ TV connection ಕೊಟ್ಟಿಲ್ಲ ಅವ್ರ ಮನೆಗೆ, ಸುಮ್ಮನೆ ಇಲ್ಲದೆ ಸುಮ್ಮನೆ ಫೋನ್ ಮಾಡಿ ಫೋನ್ ಮಾಡಿ ಎಲ್ಲ ನೆಂಟ್ರಿಗೂ ಒಬ್ರೊಬ್ರಾಗಿ ಒಬ್ರೊಬ್ರಾಗಿ ನೀನೇನು ಮಾಡ್ತಾಯಿದ್ದೀಯಾ, ನಾನೇನು ಮಾಡ್ತಾಯಿದ್ದೀನಿ, ಈ ಕತೆಗಳನ್ನೆಲ್ಲ ಮಾತಾಡ್ತಾ ಇರ್ತಾರಲ್ವ. ಅವ್ರೇನು ಮಾಡ್ತಾರೆ, ಹಳೆ ಮನೇಲಿ ಎಷ್ಟು ಇಸ್ಕೊಂಡ್ರು, ಏನು ತಗೊಂಡ್ರು, ಅವ್ರನ್ನ ನಿಮ್ಮ ಸೊಸೆಯವ್ರನ್ನ ಈ ಥರ ಕೇಳಬೇಕಾಗಿತ್ತು, ಆ ಥರ ಕೇಳಬೇಕಾಗಿತ್ತು ಅಂತ ಅಲ್ಲೇ ಕೂತ್ಕೊಂಡು ಅಡ್ವೈಸ್ ಮಾಡ್ತಾ ಇರ್ತಾರೆ. ಇವ್ರೇನು ಮಾಡ್ತಾರೆ, ನಾವು ಫೋನ್ ಮಾಡಿದಾಗ ಇಲ್ಲ ನಾವು ಮನೆಗೆ ಹೋದಾಗ ಆ ಆಂಟಿ ಈ ಥರ ಹೇಳಿದ್ರು, ಇವ್ರು ಚಿಕ್ಕಮ್ಮ ಈ ಥರ ಹೇಳಿದ್ರು, ನೀವು ಈ ಥರ ಕೇಳಬೇಕಂತೆ ಆ ಥರ ಕೇಳಬೇಕಂತೆ ಅಂತ ನಮ್ಮ ಹತ್ರ ಹೇಳ್ತಾ ಇರೋದು, ನನ್ನ ತಂಗಿಗೆ ಹೇಳ್ತಾ ಇರೋದು. ಅದರಿಂದ ನಮ್ಮ ತಂಗಿ ಏನಂದ್ಲು, ನಾ ಎಲ್ಲ ದೂರ ಕೂತ್ಕೊಂಡು ಹೇಳ್ತಾರೆ ಆಂಟಿ, ಯಾರು ಬಂದು ಇಲ್ಲಿ ಅವರು ಮಾತಾಡೋಕೆ ಹೇಳಿ ಓನರ್ಗಳ ಹತ್ರ, ಯಾಕಂದರೆ ಅವ್ರು ಮಾತಾಡೋ ರೂಲ್ಸ್ಗಳಿಗೆ ನಾವೇ ಸುಮ್ಮನಾಗ್ಬಿಟ್ಟಿದ್ದೀವಿ, ಎಷ್ಟು ರೂಲ್ಸ್ಗಳು ಮಾತಾಡ್ತಾವ್ರೆ ಅವರು. ನೀವು ನೋಡಿದ್ರೆ ಸುಮ್ಮನೆ ಎಲ್ಲರಿಗೂ ಯಾಕೆ ಕೇಳ್ತಾ ಕೂತಿದ್ದೀರಾ, ಎಲ್ಲರಿಗೂ ಫೋನ್ ಮಾಡಿ ಫೋನ್ ಮಾಡಿ ಅಂತ ಹೇಳ್ದು. ಆಮೇಲೆ ಯಾಕೆ ಅಲ್ಲಿ ಹೋಗ್ತೀನಿ ಅಂದ್ರಲ್ಲ ದೊಡ್ಡ ಮಗನ ಹತ್ರ, ಈಗ ಏನಾಯಿತು ದಿಢೀರಂತ ಅಂದರೆ, ಅಲ್ಲಿ ಹೋಗ್ಬಿಟ್ರೆ ಅವರು ದೇವನಹಳ್ಳಿಲಲ್ವ ಮನೆ ಮಾಡಿರೋದು, ಅಲ್ಲಿ ಯಾರೂ ಇಲ್ಲ, ದೂರಕ್ಕೆ ಒಂದೊಂದು ಮನೆ ಆಗಿರೋದು, ಅಲ್ಲಿ ಇನ್ನೂ ಮನೆಗಳಿನ್ನೂ ಬಂದಿಲ್ಲ. ಅಲ್ಲಿ ಹೋಗ್ಬಿಟ್ರೆ ನನಗೆ ಸುತ್ತಮುತ್ತ ಯಾರನ್ನೂ ನೋಡೋಕ್ಕಾಗಲ್ಲ, ನೆಂಟರುಗಳಿಗೆ ಜೊತೆ ಮಾತಾಡೋಕ್ಕಾಗಲ್ಲ, ಅದರಿಂದ ನನಗೆ ಹೋಗೋಕ್ಕಿಷ್ಟ ಇಲ್ಲ, ನಾನು ಸಪ್ರೇಟಾಗೇ ಇರ್ತೀನಿ ಅಂತ ಹೇಳ್ತಾಯಿದ್ರು ಫ್ರೆಂಡ್ಸ್. ಈಗ ನೋಡಿ ಕಿಚನ್ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಸ್ಟೌನೆಲ್ಲ ಒಂದೊಂದನ್ನು ತೆಗ್ದು ಸೋಪೆಲ್ಲ ಚೆನ್ನಾಗಿ ಹಾಕಿ ಉಜ್ಜಿ ಅದನ್ನೆಲ್ಲ ಒರೆಸಿ ಸಿಂಕಲ್ಲಿ ಒಂದು ಪಾತ್ರೆ ಇಲ್ಲದಂಗೆ ಎಲ್ಲನೂ ಕ್ಲೀನ್ ಮಾಡಾಯಿತು. ಈಗ ಕಿಚನ್ ಕೆಲಸ ಮುಗೀತು ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.